Hello.
Hello, Nisha ಇಲ್ವಾ?
ಓ ಇಲ್ಲ ರೀ, ಅವ್ರು ಸ್ವಲ್ಪ ಹೊರಗೆ ಹೋಗಿದ್ದಾರೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಬಂದ್ಬಿಡ್ತಾರೆ. ಏನಾದರೂ ಹೇಳ್ಬೇಕಿದ್ಯಾ?
ಏನೂ ಇಲ್ಲ, ಚಂದ್ರು ಫೋನ್ ಮಾಡ್ದ ಅಂತ ಮಾತ್ರ ಹೇಳಿ.
ಓ, ಚಂದ್ರನ್ ಸರ್ ನೀವಾ? ನಿಮ್ ಬಗ್ಗೆ ನಿಶಾ ತುಂಬಾನೇ ಹೇಳಿದ್ದಾರೆ. ನಾನೇ ನಿಮ್ಮನ್ನ ಮೀಟ್ ಮಾಡ್ಬೇಕು ಅನ್ಕೊಂಡಿದ್ದೆ. ನಿಶಾ ಬದಲು ಇವತ್ತು ನಾನ್ ಬರ್ಲಾ?
ಓಕೆ, ಬನ್ನಿ.
Okay sir.
ಇದೇ ನನ್ನ ನಂಬರು.
ಓಹೋ.
ನಿಮ್ಮ ವಾಟ್ಸಪ್ ನಂಬರಿಂದ ನಂಗೊಂದು ಹಾಯ್ ಕಳಿಸ್ತೀರಾ? ನಿಮ್ಮ ನಂಬರ್ಗೆ ನನ್ನ ಲೊಕೇಶನ್ ಕಳಿಸ್ತೀನಿ.
ಓಕೆ ಸರ್, ನಾನು ತಕ್ಷಣ ವಾಟ್ಸ್ಆ್ಯಪ್ ಮಾಡ್ತೀನಿ.
Okay, bye.
Bye. Hi sir.
ನೀವು ನಿಶಾ ಅವ್ರ ಫ್ರೆಂಡಾ? ಬನ್ನಿ, ಒಳಗೆ ಬನ್ನಿ.
Thank you sir.
ಬನ್ನಿ. ಬನ್ನಿ, ಕುತ್ಕೊಳ್ಳಿ.
Okay sir.
ನಾನು ಯಾವಾಗಲೂ ನಿಶಾನೇ ಕರೀತೀನಿ. ನಾನು ಅವ್ರಿಗೆ ರೆಗ್ಯುಲರ್ ಕಸ್ಟಮರ್.
ಹ್ಞೂ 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 ಹ್ಞೂ.
ನನ್ನ ಲಕ್ಕು ನೀವು ಫೋನ್ ಎತ್ತಿ ಮಾತಾಡಿದ್ದೀರಾ, ಅದಕ್ಕೆ ನಿಮ್ಮನ್ನೇ ಬರಕ್ಕೆ ಹೇಳ್ದೆ.
Thanks sir. Nisha ನಿಮ್ಮ ಬಗ್ಗೆ ತುಂಬಾನೇ ಹೇಳಿದಾಳೆ. ನೀವು ತುಂಬ ಒಳ್ಳೆಯವರು, ಹಣ ಜಾಸ್ತಿ ಕೊಡ್ತೀರಾ ಅಂತ. ನಾನು ನಿಮ್ಮನ್ನ ಇಂಟ್ರಡ್ಯೂಸ್ ಮಾಡಿಕೊಡು ಅಂತ ತುಂಬ ದಿನ ಕೇಳಿದ್ದೀನಿ, ಆದರೆ ಅವಳು ಆಗೋದೇ ಇಲ್ಲ ಅಂದ್ಬಿಟ್ಲು. ನನ್ಗಿವತ್ತೇನೋ ಲಕ್ ಅನ್ಸುತ್ತೆ. ನೀವು ಅವಳು ಕಾಲ್ ಮಾಡಿ, ಆ ಕಾಲ್ನ ನಾನು ಆನ್ಸರ್ ಮಾಡಿ, ಈಗ ನಿಮ್ಮ ಮನೇಲೇ ಬಂದು ಕೂತಿದ್ದೀನಿ. ಸರ್, ನಾನಿಲ್ಲಿ ಬಂದಿರೋ ವಿಷಯನ ನಿಶಾಗ್ ಹೇಳಲೇಬೇಡಿ.
ಅಯ್ಯಯ್ಯೋ, ನಾನೆಲ್ಲ ಹೇಳಲ್ಲ ರೀ. ಸರಿ ಬನ್ನಿ, ಒಳಗೋಗೋಣ.
ಹಾಂ, ಬನ್ನಿ. ಹ್ಮ್. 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 ಹ್ಮ್.
ಸರಿ, ನಿಮ್ಮ ಪೇಮೆಂಟ್ನ ನಾನು ಫೋನ್ಪೇಲಿ ಕಳಿಸಿದ್ರೆ ಓಕೆನಾ?
ಹಾಂ, ಓಕೆ ಸರ್.
ಫೋನ್ಪೇಲಿ ನಿಮ್ಮ ನಂಬರ್ ಅದೇ ತಾನೇ?
ಹಾಂ, Same number.
Send ಮಾಡಿಬಿಟ್ಟೆ.
Thank you sir.
ಹ್ಞೂ.
ಸರ್, ನಾನು ಮತ್ತೆ ಹೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ.
ಏನದು?
ಅದು ಏನಂದ್ರೆ, ನಾನಿಲ್ಲಿ ಬಂದು ಹೋಗಿದ್ದ ವಿಷಯ ನಿಶಾಗ್ ಹೇಳ್ಬೇಡಿ ಸರ್.
ಯಾಕೆ?
ಯಾಕೆಂದ್ರೆ ಅವಳಿಗೆ ಬಂದಿದ್ದ ಆಫರ್ನ ನಾನು ಕಿತ್ಕೊಂಬಿಟ್ಟೆ ಅಂತ ಬೇಜಾರು ಮಾಡ್ಕೊಳ್ತಾಳೆ.
ಓಹೋ, ಸರಿ ಸರಿ, ನಾನು ಹೇಳೋದಿಲ್ಲ.
Thank you sir. ಇನ್ನು ಮುಂದೆ ನನ್ನನ್ನು ಕೂಡ ರೆಗ್ಯುಲರಾಗಿ ಕರೀರಿ.
ಓಕೆ ಓಕೆ, ಖಂಡಿತ.
ಓಕೆ ಸರ್, ಅಂದರೆ ಮತ್ತೆ ಇನ್ನೊಂದು ಸರಿ ನಾವು ಮೀಟ್ ಆಗೋಣ.
Okay.
Bye sir.
Bye.